ಅಮ್ಮ ಅನ್ನಪೂರ್ಣೇಶ್ವರಿ, ಇವತ್ತು ನಾ ಮಾಡೋ ಅಡುಗೆ ನಮ್ಮ ಅತ್ತೆ ಮಾವ ಎಲ್ಲರಿಗೂ ಇಷ್ಟ ಆಗಲಿ ಅಪ್ಪ ದೇವ್ರೇ. ಅಕ್ಕ, ಇಷ್ಟು ಹೆಚ್ಚಿನ ನೋಡಕ್ಕ, ಟಮಾಟಿ ಮತ್ತು ಉಳ್ಳಾಗಡ್ಡಿ ಎಲ್ಲ ಹೆಚ್ಚಿಟ್ಟೀನಿ. ನಾ ನೀರು ತರಕ್ಕೆ ಹೋಗ್ಲೇನಕ್ಕ? ಹೌದೇನು ಪ್ರಭಾ, ನೀರು ತರ್ತೀಯಾ? ತಗೊಂಬಾ ಹೋಗು. ಅತ್ತಿ, ನಾ ನೀರು ತರಕ್ಕೆ ಹೋಗ್ಬೇಕ್ರಿ ಅತ್ತಿಯರ. ಹ್ಞೂ, ಮತ್ತು ಹೇಳ್ಕೊಂತನ ಕುಂತ್ರ ಆಗುತ್ತನ ವಾರೇ ಬದುಕು. ಹೋಗ್ ನೀರು ತಗೊಂಬಾ ಹೋಗ್ ಲಘು ಲಘುನಾ. ಹಾಯ್, ನಮಸ್ತೆ ಎಲ್ಲರಿಗೂ. ಪ್ಲೀಸ್ ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪ್ಲೀಸ್ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಹೆಂಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಪ್ಲೀಸ್. ಕುಸುಮ, ಊಟಕ್ಕೆ ರೆಡಿ ಆತಾ? ನಿಮ್ಮ ಊಟಕ್ಕೆ ಬರೋ ಟೈಮ್ ಆತು. ಅತ್ತಿರಿ, ಈಗ ಪಲ್ಯ ಒಂದು ಒಗ್ಗರಣೆ ಆದ್ರೆ ಆತು ನೋಡ್ರಿ ಅತ್ತಿ. ಹ್ಞೂ, ಲಘು ಲಘು ತಗೋವಾ. ಬೊಗಣಿ ಎಲ್ಲಿಟ್ಟಿ ನಾನು? ಬದ್ನಿಕಾಯಿ ಒಂದು ಮಾಡೋದೈತಿ. ಹಾಂ, ಈ ತಾಟ್ ಇಲ್ಲ ಐತಿನ. ಚಲೋ ಆತು ಬಿಡಿ, ಇದ್ರಾಗ ಮಾವುಗ ಊಟಕ್ಕೆ ನೀಡಿದ್ರ ಆತು. ಅಡಿಗೆ ಅಂತೂ ಆತು, ಊಟಕ್ಕೂ ನೀಡೇನಿ. ಮಾವಿನ್ನ ಬರಲೇ ಇಲ್ಲ. ಮಾವಾರಿ, ಮಾವಾರಿ, ಊಟಕ್ಕೆ ಬರ್ರಿ.
ಊಟಕ್ಕೆ ಆತೇನವ? ನಂಗೆ ಬಿಸಿ ಎರಡು ರೊಟ್ಟಿ ಹಾಕಿಲ್ಲ.
ಹ್ಞೂ ರೀ ಮಾವ, ಎಲ್ಲ ಮಾಡೇನ್ರಿ. ಮೊಸರು ಇಟ್ಟೇನ್ರಿ, ಅನ್ನನೂ ಹಾಕೇನ್ರಿ, ಚಟ್ನಿ ಹಾಕೇನ್ರಿ, ಉಪ್ಪಿನಕಾಯಿನೂ ಹಾಕೇನ್ರಿ ಮಾವರ. ಊಟ ಮಾಡಿ ಹೆಂಗೈತಂತ ಹೇಳ್ರಿ. ಹ್ಞೂ, ಊಟ ಮಾಡಿ ಹೆಂಗೈತಂತ ಹೇಳ್ತಾರ ನಿನಗ. ಅಯ್ಯವ್ವ, ನಾವು ಎಂದೂ ಹಿಂಗೆ ಮಾಡಿಲ್ವಾ, ಎಂದೆಂದೂ ಹಿಂಗತೆ ಮಾಡಿಲ್ಲ ನೋಡ್ ನಾವು. ಮಾವು ಹಿಂಗ ಹೇಳುವುದು, ಊಟ ಮಾಡ್ತಾರ ನಡಿ, ನೀ ಹೊರಗೆ ನಡಿ ಮೊದ್ಲು.
ಪಾಪ ಆ ಹುಡುಗಿ ಯಾಕೆ ಹಂಗತೆ ಬೈದಿ? ಆ ಕಮಲವ್ವ, ಹಂಗೆಲ್ಲ ಅನ್ಬಾರ್ದು. ಮನಿ ಸೊಸ್ತ್ಯಾರ್ ಬ್ಯಾರೆ ಅಲ್ಲ, ಮನಿ ಮಹಾಲಕ್ಷ್ಮಿ ಬ್ಯಾರೆ ಅಲ್ಲ. ಏನ ಇನ್ನೊಮ್ಮೆ ಹಂಗತೆ ಅನ್ಬೇಡಕ್ಕೀಗ.
ಆತ್ ತಗೋರಿ, ನೀವು ಊಟ ಮಾಡ್ರಿ ಲಘು ಲಘುನ, ಕ್ಯಾಮಿಗೆ ಹೋಗಾಕ ಒತ್ತಕ್ಕೇತಿ. ಅತ್ತಿರಿ, ನೀರ್ ತಂದಿನ್ರಿ, ಎಲ್ಲಿಡ್ಲಿರಿ? ಇದು ಕುಡಿಯೋ ನೀರು ನೋಡ್ರಿ. ಹೌದಾ, ನನ್ನ ತಲೆ ಮೇಲೆ ಇಡ್ಬೇಕಿಲ್ಲ, ಅಲ್ಲಿಡು ಹೋಗ, ಒಲಿ ಬಾಜುಕ ಇಡು, ಯಾರಿಗಾರ ಬೇಕಂದ್ರ ತಗೊಂಡು ಕುಡಿತಾರ. ಅತ್ತಿರಿ, ಟೈಮ್ 1:30 ಆತ್ರಿ. ಅದಕ್ಕೇನೀಗ ಟೈಮ್ 1:30 ಆದ್ರ ಹೊಲಕ್ಕೆ ಹೋಗು, ನನ್ನ ಮಕ್ಳಿಗ ಕರ್ಕಂಬ ಊಟಕ್ಕ. ಆ ಗಂಡನ ಕಬರಿಲ್ಲ ನಿಮ್ಗ. ಹ್ಞೂ ರೀ ಅತ್ತಿ.
ಭರ್ಪೂರ್ ಊಟ ಆತ, ನಾ ಹೊಲದ ಕಡೆ ಹೋಕ್ಕೇನ್ ನೋಡು.
ಹ್ಞೂ ರೀ, ಹೋಗ್ರಿ.
ಪಾಪ ಸ್ವಸ್ಥ್ಯರ್ ಊಟ ಮಾಡ್ಯಾರಿಲ್ಲ, ಅವ್ರಿಗೂ ಊಟಕ್ಕೆ ಕೊಡು.
ಅಯ್ಯ, ಗಂಡ ಮಕ್ಳು ಊಟ ಮಾಡ್ಲಾರ್ದ ಹೆಣ್ಮಕ್ಳು ಹೆಂಗ್ರಿ ಊಟ ಮಾಡೋದು? ಇಲ್ರಿಪ್ಪ. ನನ್ನ ಗಂಡು ಮಕ್ಳು ಊಟ ಮಾಡಲಿ, ಆಮೇಲೆ ನೋಡೂನು.
ನಿನ್ನಿಷ್ಟ.
ಇದು ಒಂದು ಕೊಡ ನೀರು ತರುದಿತ್ತು, ಎಲ್ಲಿ ಹೋದ್ರಿ ಇವರು ಅಡಿಬಿಟ್ಟಿ ಸೊಸ್ತ್ಯಾರು? ಓ, ಇಲ್ಲಿ ನಿಂತಾರ. ಪ್ರಭಾ, ಕುಸುಮ, ಯಾಕವ್ವ ಕುಸುಮ ಹಾಳ ಕುಂತಿ? ಏನಿಲ್ರಿ ಅತ್ತಿ. ಹೋಗ್, ಇದು ಒಂದು ಕೊಡಪನ ನೀರು ತಗೊಂಬ ಹೋಗ, ನಾವು ಎಲ್ಲರೂ ಸೇರಿ ಊಟಕ್ಕೆ ಕುಂದ್ರೂನಂತ. ಪ್ರಭಾ, ನಿಮ್ಮ ಗಂಡಗಳ ಕರ್ಕೊಂಬಂದ್ರ್ಯಾ?
ಪ್ರಭಾ, ಏನಿದು ಖಾಲಿ ಹೋಟೆಲ್ ಡಕಾರ್ಕಿ ಬಂದ್ವೇನಾ? ಅಯ್ಯೋ ಅತ್ತಿ, ಅದು ಅಕ್ಕ ರೊಟ್ಟಿ ಬಡ್ಯಾತಿದ್ಲ ರೀ ಅತ್ತಿ, ಎರಡು ರೊಟ್ಟಿ ತಿಂದ್ಬಿಟ್ಟಿನ್ರಿ. ಅವ್ವ ನಾವಲ್ಲೇ ರೊಟ್ಟಿ ತಿಂದಿಯಾ? ಇರ್ಲಿ ಬಿಡ, ರೊಟ್ಟಿ ಅಲ್ಲ ಏನಾತು ತಿನ್ನಕ ಮಾಡುದು. ಹಂಗತಿ ಮಾಡ್ತಾ ಮಾಡ್ತಾ ತಿನ್ಬಾರ್ದು. ಏನ ಲಕ್ಷ್ಮಿ ಒಲೆಂಗಿಲ್ಲ ಅಂತಾರ. ಎಲ್ಲಾಗಿಂದ ಎಲ್ಲರಿಗೂ ನೀರು ಕೊಟ್ಟು ಸ್ವಸ್ತ್ಯಾರಾದವ್ರು ಲಾಸ್ಟಿಗೆ ಊಟ ಮಾಡ್ಬೇಕು. ಏನ ಇನ್ನೊಮ್ಮೆ ಹಂಗೆ ಮಾಡಬೇಡ. ಹ್ಞೂ ರೀ ಅತ್ತಿ. ಅತ್ತಿ, ನಾನು ನೀರು ತೊಗೊಂಬರ್ತೀನಿ ರೀ. ನಾ ತಾಟ್ ಹಚ್ಚಿ ಇಡ್ತೀನಿ ರೀ ಅತ್ತಿಯರ, ಒಳಗೆ ಬಂದ್ಬಿಡ್ರಿ. ಯವ್ವ, ನಂಗರ ಆ ದೇವ್ರ ದಯೆಯಿಂದ ಭಾಳ ಒಳ್ಳೆ ಸೊಸ್ತ್ಯಾರ ಸಿಕ್ಕಾರವ್ವ. ಪುಣ್ಯ ಬರಲಿ ಆ ದೇವ್ರಿಗೆ.
ಅವ್ವ, ಊಟಕ್ಕೆ ನೀಡ್ಬೇ.
ಐ, ಬಂದ್ರೇನ ಮಕ್ಕಳ? ಕೆಲಸ ಆದ್ವೇನಪ್ಪ? ಕುಂದ್ರ ಕುಂದ್ರಿ, ಈಗ ನಿಮ್ಮ ಹೆಂಡ್ರು ಬರ್ತಾರ, ಊಟಕ್ಕೆ ನೀಡ್ತಾರ. ನಾನು ಅವ್ರ ದಾರಿನ ನೋಡಾಕ್ ಕುಂತೀನಿ ನೋಡು. ಪ್ರಭಾ, ನೀನು ಕುಂದ್ರ, ನಾ ತಾಟ್ ಹಚ್ತೀನಿ. ಅಕ್ಕವ್ವ, ಇರ್ಲಿ, ನೀ ಕುಂದ್ರಕ್ಕವ್ವ, ನಂಗಿನ್ನ ಅಷ್ಟ ಹಸು ಆಗಿಲ್ಲ. ನೀನು ಕುಂದ್ರ, ನಾನೇ ಎಲ್ಲರಿಗೂ ತಾಟ್ ಹಚ್ಚಿಕೊಡ್ತೀನಿ.
ಅಬಾ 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 ಅಬಾ, ಮನಿ ಮಂದಿ ಎಲ್ಲ ಕುಂತ ಮಸ್ತ್ ಊಟ ಓಡ್ಯಾಕ ಕುಂತೀರಿ. ನಾನು ಇಲ್ಲೇ ಕುಂದಿರ್ತಿದ್ನಿಲ್ಲ, ನಂಗೊಬ್ಬನೀಗ ಮೊದ್ಲು ಯಾಕೆ ಊಟಕ್ಕೆ ಕೊಟ್ರಿ?
<laughs> ಹೋಗ್ರಿ, ನೀವು ಬಿಟ್ಟು ಊಟ ಮಾಡ್ಬೇಕಂತ ಏನಿಲ್ರಿಪ್ಪ. ಬರ್ರಿ, ನೀವು ಏನ ತಂದಿರಿ?
ಐ, ಕಣ್ ಕಾಣಿಸ್ವಲ್ಲೇನ ಗಿಡ್ಮುಳಿ? ಏನಿಲ್ಲ, ಮಿರ್ಚಿ ಬಜ್ಜಿ ಮಾಡಾಕ್ ಕುಂತಿದ್ಲ ಆಕಿ ಬಸವ್ವ. ಬಿಸಿ ಬಿಸಿ ಇದ್ವು, ಎಲ್ಲಾರ್ಗು ಒಂದೊಂದಂಗ ಅವ್ರ ತಂದಿ ನೋಡು. ಮಸ್ತ್ ತಿನ್ರಿ, ನನಗೂ ಒಂದಿಡ್ರಿ. ಸೊಸಿ ಕುಸುಮ, ನಿನಗ ಮಿರ್ಚಿ ಅಂದ್ರ ಬಾಳ ಇಷ್ಟ ಅಲ್ವಾ? ತಿನ್, ಹೆಂಗೈತಂತ ಹೇಳ ಆಮೇಲೆ.
ಹ್ಞೂ ರೀ ಮಾವರ. ಹೆಂಗಾಗೈತಪ್ಪ ಇವತ್ತಿಂದು ಊಟ ರಮೇಶ?
ಅವ್ವ, ನೀ ಮಾಡಿ ಏನ್ ಬಿ, ಮಸ್ತಾಗೈತ್ ಬೇವ.
ಭಾಡ್ಯ, ನಿನ್ ಮುಖ ನೋಡಿದ್ರೆ ಗೊತ್ತಾಕೇತಿ ಅಡಿಗೆ ಯಾರು ಮಾಡ್ಯಾರ ಅಂತ. ಗೊತ್ತಿಲ್ಲ ನಿನಗ? <laughs> ಯಾರಿಲ್ಲಪ್ಪ, ನೀನ್ ಹೆಂಡ್ತಿನ ಮಾಡ್ಯಾಳ ನೋಡಿ ಇವತ್ತು ಅಡಿಗೆ ಎಲ್ಲ ಹೆಚ್ಚು ಕೊಟ್ಟಾಕಿ ಪ್ರಭಾ, ಅದಕ್ಕೆ ಚಲೋ ಆಗೈತಿ.
ಹಾ ಹಾ.
ಅಕ್ಕ, ನಂಗಿನ್ನ ಓಟ ಅನ್ನ ನೀಡಕ್ಕ. ಅದ್ಗೆಮ್ಮ, ನಂಗೆ ಓಟ ಸಾರು ನೀಡು.
ನಂಗರ ಎಲ್ಲಾನು ಇನ್ನ ಒಂದೊಂದಿಷ್ಟು ಹಾಕ್ಬಿಡು, ಮಸ್ತಾಗೈತಿ ಊಟ.
ನಂಗರ ಸಾಕವ ಸಾಕ, ಹೊಟ್ಟೆ ತುಂಬ್ತಿ ಇಷ್ಟ. ಇನ್ನ ಮಿರ್ಚಿ ಒಂದು ತಿನ್ಬೇಕು. ಏ, ಭಾರಿ ಅಡಿಗೆ ಕಲ್ತಾರ ಬಿಡು ನನ್ನ ಸೊಸ್ತೆರ್. ಸೊಸ್ತೆರ್ ಅಂದ್ರೆ ಸೊಸ್ತೆರ್. ನನ್ನ ಈ ಚಿಕ್ಕ ಫ್ಯಾಮಿಲಿ ಮ್ಯಾಲೆ ಯಾರ್ದು ಕಣ್ಣು ಬೀಳಬಾರ್ದವ. ಭಾಳ ಚಲೋ ಸೊಸ್ತ್ಯಾರು, ಭಾಳ ಚಲೋ ಮಕ್ಳು ಸಿಕ್ಕಾರವ ನಂಗೆ, ಆ ದೇವ್ರ ದಯೆ.
ಯವ್ವ, ಮಸ್ತ್ ಹೊಟ್ಟೆ ತುಂಬ್ತ ನೋಡ್ಬೇ ಇವತ್ತು.
ಹೌದೌದು, ಹೆಂಡ್ತಿ ಕೈ ಅಡಿಗೆ ಅಂದ್ರೆ ಹಿಂಗ ಮತ್ತ, ಹೊಟ್ಟಿ ತುಂಬ ಬಿಡ್ತೈತಿ. ಎಲಿ ಅಡ್ಕಿ ಹಾಕೊಂತ ಹೊರಗೆ ಕುಂದ್ರ ಹೋಗ್ರಿ ಓಟ. ಹೋಗುವ ಸೊಸ್ಯಾರ.
ಬಾ ಮತ್ತ, ನಾನು ನೀನು ಸೇರಿ ಎಲಿ ಅಡ್ಕೆ ಹಾಕೊಳ್ಳುನು.
ಛೀ, ಹೋಗ್ರಿಪ್ಪ ನೀವೊಬ್ರ.
ಅಂದಂಗ ನಾಳೆ ನಮ್ಮಕ್ಕ ಬರ್ತಾಳಂತ ನೋಡು.
ನಿಮ್ಮಕ್ಕನ? ಯಪ್ಪ, ನನ್ ತಲಿ ತಿನ್ನಾಕ ಯಾಕ್ರಿ ಬರಾಕ್ ಕುಂತಾಳ? ಒಂದ್ ಮನಿ ನಾಲ್ಕು ಮಾಡ ಮಟ ಬಿಡುದಿಲ್ರಿ ಆಕಿ. ಬ್ಯಾಡ್ರಿ ನಿಮ್ಮಕ್ಕ.
ಹಂಗಂದ್ರೆ ಹೆಂಗ? ಅಣ್ಣನ ಮನಿ ಅತ್ತಿಗೆಮ್ಮನ ಮನಿ ಅಂತ ಬರ್ತಾಳ, ಮತ್ ಬ್ಯಾರೆ ಮನಿ ಎಲ್ಲಿ ಹೋಗ್ತಾಳ? ಬರ್ಲಿ ಬಿಡು.
ಹ್ಞೂ, ಆತ್ ತಗೋರಿ. ಎಲೆ ಅಡ್ಕೆ ಬೇಕನ್ರಿ?
ಬ್ಯಾಡ ಬ್ಯಾಡ, ಈಗರ ಹಾಕೊಂಡು ಉಗ್ಳೆ ಬಂದೇನಿ, ಓಟೋ ಮಕ್ಕೊಂಡು ಎದ್ದೇಳ್ತೀನಿ. ಹೊಲ್ದಾಗು ಏನು ಕೆಲಸ ಇಲ್ಲ.
ಹಂಗ ಮಾಡ್ರಿ ಮತ್ತೆ. ಪ್ಲೀಸ್ ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹೆಂಗೈತಿ ಅಂತ ಪ್ಲೀಸ್ ಹೇಳಿ.